ಇಷ್ಟು ಲಿಮಿಟ್ ನಿಮ್ಮದು ದಾಟಿದೆ ಅಂದರೆ ನೀವು ಮಾಡ್ಕೊಳ್ಳಿ ಅಂತ ಒಂದು ಫಸ್ಟ್ ಕೊಡಬೇಕಿತ್ತು. ಜಿ ಎಸ್ ಟಿ ಕಮಿಷನರೇಟ್ ಆಫೀಸಿಂದನೇ ಒಂದು ಹೆಲ್ಪ್ಲೈನ್ ಅಂತ ಅನೌನ್ಸ್ ಮಾಡಿದ್ದಾರೆ. ನಿಮ್ಮ ಜಿ ಎಸ್ ಟಿ ತೊಗೊಳ್ಬೇಕು, ನಂಬರ್ ತೊಗೊಳ್ಬೇಕು ಅಂತಂದರೆ ಜಿ ಎಸ್ ಟಿ ನಂಬರ್ ಅಂದರೆ ಅದರಲ್ಲಿ ನಿಮ್ಮ ಪ್ಯಾನ್ ಕಾರ್ಡ್ ನಂಬರ್ ಎಂಬೆಡೆಡ್ ಇದೆ. ಎಲ್ಲ ವ್ಯಾಪಾರಿಗಳು ತಮ್ಮನ್ನು ತಾವು ನೋಂದಣಿ ಮಾಡಿಕೊಳ್ಳಿ, ಅದಕ್ಕೆ ಇದು ಇಂತಿಷ್ಟು ಲಿಮಿಟ್ ಇದೆ, ಇಷ್ಟು ಲಿಮಿಟ್ ನಿಮ್ಮದು ದಾಟಿದೆ ಅಂದರೆ ನೀವು ಮಾಡ್ಕೊಳ್ಳಿ ಅಂತ ಒಂದು ಫಸ್ಟ್ ಕೊಡಬೇಕಿತ್ತು. ಅದು ಆಗಿಲ್ಲ, ಈಗ ಬಂದಾಗಿದೆ. ಸೊ ಬಂದ್ ಆದ ಮೇಲೂ ಕೂಡ ಏನು ಸಮಸ್ಯೆ ಇಲ್ಲ. ನಾವು ಆ ಅವರು ಆಲ್ರೆಡಿ ನನಗೆ ಗೊತ್ತಿರೋಂಗೆ ಜಿ ಎಸ್ ಟಿ ಕಮಿಷನರೇಟ್ ಆಫೀಸಿಂದನೇ ಒಂದು ಹೆಲ್ಪ್ಲೈನ್ ಅಂತ ಅನೌನ್ಸ್ ಮಾಡಿದ್ದಾರೆ. ಆ ಹೆಲ್ಪ್ಲೈನನ್ನು ನೀವು ಟ ಅಪ್ರೋಚ್ ಮಾಡಿದ್ದೇ ಆದರೆ ಅವರೇ ನಿಮಗೆ ಗೈಡ್ ಮಾಡ್ತಾರೆ. ಇದಲ್ಲದೆ ನಮ್ಮ ರಾಜ್ಯ ಸರ್ಕಾರ ಕೂಡ ಈಗ ಆಲ್ರೆಡಿ ಹೇಳಾಗಿದೆ ಏನಂತ, ನಾವು ಎಲ್ಲ ವ್ಯಾಪಾರಿಗಳೊಂದಿಗೆ ಸಹಕರಿಸ್ತೀವಿ ಅಂತ ಅವರು ತಿಳುವಳಿಕೆ ಕೊಟ್ಟಿದ್ದಾರೆ. ಸೊ ಈಗ ಆಗಿದ್ದಾಗೋಯ್ತು. ಇನ್ನು ಮುಂದೆ ನಾನು ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಇಂದಿನ ದಿನಕ್ಕೆ ನಾಳೆ ಮಾಡುವುದನ್ನು ಇಂದು ಮಾಡು, ಇಂದು ಮಾಡುವುದನ್ನು ಈಗ ಮಾಡು ಅಂತಾರೆ. ಈ ವಿಧದಲ್ಲಿ ನೀವುಗಳು ನಿಮ್ಮ ಹತ್ತಿರದಲ್ಲಿರ್ತಕ್ಕಂತಹ ಟ್ಯಾಕ್ಸ್ ಕನ್ಸಲ್ಟೆಂಟ್ ಅಥವಾ ಜಿ ಎಸ್ ಟಿ ಆಫೀಸ್ ಇದ್ದರೆ ಅಲ್ಲಿಗೆ ಹೋಗಿ ತಮ್ಮನ್ನು ತಾವು ಯಾವ ಥರ ನೋಂದಣಿ ಮಾಡ್ಕೊಳ್ಬೇಕು ಅನ್ನುವ ಅವ್ರದ್ದೊಂದು ಪ್ರಿಸ್ಕ್ರೈಬ್ಡ್ ಫಾರ್ಮ್ಯಾಟ್ ಇರುತ್ತೆ. ಅದರ ಮೂಲಕ ತಮ್ಮ ಅರ್ಜಿಯನ್ನು ಹಾಕಿದ್ದೇ ಆದರೆ ಅದಕ್ಕೆ ನನಗೆ ಗೊತ್ತಿರೋ ಪ್ರಕಾರ ನಿಮ್ಮ ಜಿ ಎಸ್ ಟಿ ತೊಗೊಳ್ಬೇಕು, ನಂಬರ್ ತೊಗೊಳ್ಬೇಕು ಅಂತಂದರೆ ಒಂದು ಸ್ಥಳದ ಸ್ಥಳದ ಬಗ್ಗೆ ಮಾಹಿತಿ ಅಂದರೆ ಅದರ ಬಾಡಿಗೆ ಅಥವಾ ಬಾಡಿಗೆ ಕರಾರು ಪತ್ರ, ಸ್ವಂತ ಇದ್ದರೆ ನನ್ನ ಹೆಸರಿನಲ್ಲಿ ಬಿಲ್ಡಿಂಗ್ ಇದೆ, ಇದಕ್ಕೆ ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ, tax receipt will act as the proof of location of the business centre. ಇದು ಅದರೊಂದಿಗೆ ನೀವು ಮಾಡ್ತಕ್ಕಂಥ ಏನೇನು ಪದಾರ್ಥ ಮಾಡ್ತೀರಿ ಅಂತ ಲಿಸ್ಟ್ ಆಫ್ ಐಟಮ್ಸ್ ಪ್ಲಸ್ ನಿಮ್ಮ ಪ್ಯಾನ್ ಕಾರ್ಡ್ ಇವೆಲ್ಲದನ್ನು ಸೇರಿಸಿ ಕೊಟ್ಟರೆ, ಕೊಟ್ಟಾದ ಮೇಲೆ ಇಂತಿಷ್ಟು ದಿನದಲ್ಲಿ ಅವರು ಬಂದು ಚೆಕ್ ಮಾಡ್ತಾರೆ. ಮುಂಚಿನ ದಿನಗಳಲ್ಲಿ ಅದು ಸ್ಟಾರ್ಟಿಂಗ್ ಸೆವೆಂಟೀನ್ ಏಯ್ಟೀನ್ ನೈನ್ಟೀನ್ವರೆಗೂ ಅದಿರಲಿಲ್ಲ. ನೈನ್ಟೀನ್ ನಂತರ ಅನಿಸುತ್ತೆ ಈ ಲೊಕೇಶನ್ ಕೂಡ ಕೇಳ್ತಾರೆ. ಈಗ ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಸ್ಥಳದ ಗೂಗಲ್ ಲೊಕೇಶನ್ ಕೂಡ ನೀವು ಅಲ್ಲಿ ನಿಂತು ನಿಮ್ಮ ನಾಮಫಲಕ ಹಾಕಿ ಅದರ ಜೊತೆಗೆ ನಿಂತ್ಕೊಂಡು ತಮ್ಮದೊಂದು ಫೋಟೋ ಬರಬೇಕು. ಆ ಫೋಟೋ ಸಮೇತ ಅರ್ಜಿಯನ್ನು ಹಾಕಿದರೆ ಅವರದ್ದು ಪ್ರಿಸ್ಕ್ರೈಬ್ಡ್ ಟೈಮ್ ಲೈನಲ್ಲಿ ಅವರು ಬಂದು ನಿಮ್ಮ ಸ್ಥಳದ ವೆರಿಫಿಕೇಷನ್ ಮಾಡಿ ನಿಮಗೆ ಒಂದು ಅಧಿಕೃತವಾದಂತಹ ನಂಬರ್ ಕೊಡ್ತಾರೆ. ಇನ್ನೊಂದು most important G S T number ಅಂದರೆ ಅದರಲ್ಲಿ ನಿಮ್ಮ ಪ್ಯಾನ್ ಕಾರ್ಡ್ ನಂಬರ್ ಎಂಬೆಡೆಡ್ ಇದೆ. ಒಂದು ನಮ್ಗೆ ಬರ್ತಕ್ಕಂತಹ ಜಿ ಎಸ್ ಟಿ ನಂಬರ್ ಏನಿದೆ ಅದರಲ್ಲಿ ಜಿ ಎಸ್ ಟಿ ತೆರಿಗೆ ಅವರ ಕೋಡ್ಸು ಪ್ಲಸ್ ನಿಮ್ಮ ಪ್ಯಾನ್ ಕಾರ್ಡು ಎಲ್ಲನೂ ಬರುತ್ತೆ. ಸೊ ಅಂದರೆ ಏನರ್ಥ, ಪ್ಯಾನ್ ಕಾರ್ಡ್ ಇರೋದು ಇದು ಖಚಿತವಾಗಿ PAN card is a must to get a G S T number. So first PAN card ತೊಗೊಳ್ಬೇಕು, ಒಂದು ಬಿಲ್ಡಿಂಗ್ ಸ್ಥಳ ನಿರ್ಧಾರ ಆಗಬೇಕು, ಆ ಸ್ಥಳದ ಮಾಹಿತಿ ಅಂದರೆ ರೆಂಟ್ ಅಗ್ರಿಮೆಂಟ್ ಅಥವಾ ಟ್ಯಾಕ್ಸ್ ಪೇಯ್ಡ್ ರೆಸಿಟ್ ಇವುಗಳನ್ನೊಂದಿಗೆ ನಾವು ಅರ್ಜಿ ಹಾಕಬೇಕು. ಮುಂದಿನ ಹದಿನೈದು ಇಪ್ಪತ್ತು ದಿನದಲ್ಲಿ ಅವರು ನಿಮಗೆ ಅಧಿಕೃತವಾಗಿ ವಿಸಿಟ್ ಮಾಡಿ ನಿಮಗೆ ಒಂದು ಅಧಿಕೃತವಾದ ಜಿ ಎಸ್ ಟಿ ನಂಬರ್ ಕೊಡ್ತಾರೆ. ತದನಂತರಲ್ಲಿ ನೀವು ಮಾಡ್ತಕ್ಕಂತಹ ಖರೀದಿ ವ್ಯಾಪಾರ ಎರಡೂದ್ರದ್ದು ಪುಸ್ತಕವನ್ನು ಅಥವಾ ಬಿಲ್ಸು ಅಥವಾ ಡಿಜಿಟಲ್ ಪೇಮೆಂಟ್ ಇತ್ತು ಅಂದರೆ ಅದಕ್ಕೆ ನಿಮ್ಮ ಖಾತಾ ಬುಕ್ಕನ್ನಾದರೂ ಮೇಂಟೈನ್ ಮಾಡ್ತಾರೆ, ಅಥವಾ ಲೆಡ್ಜರನ್ನು ಮೇಂಟೈನ್ ಮಾಡ್ಕೋಬೇಕಾಗತ್ತೆ.